ಕಂಬಿ ಹಿಂದೆ ಸೇರಿರೋ darshan ಪಾಲಿಗೆ ನವಗ್ರಹಗಳೆಲ್ಲವೂ ಕೂಡ ಒಮ್ಮೆಲೆ ಹೆಗಲೇರಿ ಕೂತಂತಿದೆ. ಒಂದಾದ್ಮೇಲೆ ಒಂದು ಸಂಕಷ್ಟ ಎದುರಾಗ್ತಾನೆ ಇದೆ. ಒಂದೇ ಒಂದು ಚಾರ್ಜ್ ಶೀಟ್ಗೆ ನಲುಗಿ ಹೋಗಿರೋ darshanಗೆ ಮತ್ತೆ 3 ಚಾರ್ಜ್ ಶೀಟ್ಗಳ ಶಾಕ್ ಎದುರಾಗಲಿದೆ.
ಶನಿ ಹೆಗಲೇರಿದಾಗ ಊರೋರೆಲ್ಲ ಶತ್ರುಗಳಾಗ್ತಾರೆ ಅಂತಾರಲ್ಲ, ಇದಕ್ಕೆ ನೋಡಿ. ರೇಣುಕಾಸ್ವಾಮಿ ಕೊಂದು ಅಟ್ಟಹಾಸ ಮೆರೆದ darshan ಪಾಲಿಗೀಗ ಎಲ್ಲರೂ ಶತ್ರುಗಳೇ. ಒಂದೇ ಒಂದು ಚಾರ್ಜ್ ಶೀಟ್ಗೆ darshan ಬುಡ ಒದ್ದೆಯಾಗಿದೆ. ನನ್ನ ಕಥೆ ಮುಗಿದೇ ಹೋಯ್ತು ಅಂತ ಕಣ್ಣೀರಿಡ್ತಿದ್ದಾನೆ. ಇಂಥ ಹೊತ್ತಲ್ಲೇ ಗಾಯದ ಮೇಲೆ ಬರೆ ಎಳೆದಂತೆ ಒಂದಲ್ಲ ಎರಡಲ್ಲ ಮೂರ್ಮೂರು ಚಾರ್ಜ್ ಶೀಟ್ ರೆಡಿಯಾಗಿವೆ. darshanರ ರಕ್ತಚರಿತ್ರೆ ಜಾಲಾಡಿರೋ ಪೊಲೀಸರು ಒಂದೇ ಒಂದು ಸಣ್ಣ ಸಾಕ್ಷ್ಯವನ್ನು ಬಿಡದಂತೆ ಕಲೆ ಹಾಕಿದ್ದಾರೆ. ನಾನೇ ಗಜ ಅನ್ನೋ ಅಹಂನಲ್ಲಿ ಮದವೇರಿ ನಿಂತಿದ್ದವನಿಗೆ ಪೊಲೀಸರು ಖೆಡ್ಡ ರೆಡಿ ಮಾಡಿದ್ದಾರೆ. ಖಾಕಿ ಸಿದ್ಧಪಡಿಸಿರೋ ಚಾರ್ಜ್ ಶೀಟ್ ನೋಡಿದ್ರೆ darshan ದಂಗಾಗಿ ಹೋಗೋದು ಖಾಯಂ. ಒಂದಲ್ಲ ಎರಡಲ್ಲ ಮೂರು ಚಾರ್ಜ್ ಶೀಟ್. ಬೇಲ್ ಕನಸು ಕಾಣ್ತಿದ್ದ darshanಗೆ ಬಿಗ್ ಶಾಕ್. darshan ಪಾಪದ ಕೊಡ ತುಂಬಿ ತುಳುಕ್ತಿದೆ. ಇದರ ಪ್ರತಿಫಲವೇ ಈಗ ಅನುಭವಿಸ್ತಿರೋ ನರಕಯಾತನೆ. ಇಷ್ಟು ದಿನ ಅಬ್ಬರಿಸಿದ್ದಾಯ್ತು, ಇನ್ನೇನಿದ್ರೂ ಕರ್ಮಫಲ ಅನುಭವಿಸೋದಷ್ಟೇ ಬಾಕಿ. ಹಾಗಾದ್ರೆ ಪೊಲೀಸರು ರೆಡಿ ಮಾಡಿರೋ ಮೂರು ಚಾರ್ಜ್ ಶೀಟ್ನಲ್ಲಿ ಯಾವೆಲ್ಲ ಅಂಶ ಉಲ್ಲೇಖಿಸಿದ್ದಾರೆ ಅಂತ ನೋಡೋದಾದ್ರೆ, ಜೈಲ್ನಲ್ಲಿ ನಟ darshanಗೆ ನೀಡಿದ್ದ ರಾಜಾತಿಥ್ಯದ ಬಗ್ಗೆಯೇ ಪೊಲೀಸರು ಮೊದಲ ಚಾರ್ಜ್ ಶೀಟ್ ರೆಡಿ ಮಾಡಿದ್ದಾರೆ. ಪೊಲೀಸರ ತನಿಖೆ ವೇಳೆ darshanಗೆ ರಾಜಾತಿಥ್ಯ ಕೊಟ್ಟಿರೋದು ದೃಢಪಟ್ಟಿದೆ. ಕಾನೂನನ್ನ ಗಾಳಿಗೆ ತೂರಿ ಒಬ್ಬ ಕೊಲೆ ಆರೋಪಿಗೆ ರಾಜಾತಿಥ್ಯ ನೀಡಿದ್ದಾರೆ. ಇದರಲ್ಲಿ ಜೈಲಿನ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯ ಲೋಪ ಇರುವುದು ಬೆಳಕಿಗೆ ಬಂದಿದ್ದು, ಇದರ ಕಂಪ್ಲೀಟ್ ಮಾಹಿತಿ ಕಲೆ ಹಾಕಿರೋ ಡಿಸಿಪಿ ಸಾರಾ ಫಾತಿಮಾ ನೇತೃತ್ವದ ಟೀಮ್ ಚಾರ್ಜ್ ಶೀಟ್ ಸಲ್ಲಿಕೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಇನ್ನು ಪೊಲೀಸರು ರೆಡಿ ಮಾಡಿರೋ ಎರಡನೇ ಚಾರ್ಜ್ ಶೀಟ್ನಲ್ಲಿ darshan ವಿಡಿಯೋ ಕಾಲ್ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಉಲ್ಲೇಖಿಸಿದ್ದಾರೆ. ಜೈಲಿನಲ್ಲಿ ಇದ್ಕೊಂಡೇ ವಿಡಿಯೋ ಕಾಲ್ ಮಾಡಿದ್ದರ ಬಗ್ಗೆ ತನಿಖೆ ನಡೆಸಿರೋ ಪೊಲೀಸರು ಸಣ್ಣದೊಂದು ಸಾಕ್ಷ್ಯವನ್ನು ಬಿಡದಂತೆ ಕಲೆ ಹಾಕಿದ್ದಾರೆ. ಜೈಲಿನಲ್ಲಿ ಅಕ್ರಮವಾಗಿ ಫೋನ್ ಬಳಕೆ ಮಾಡಿದ್ದು ದೃಢಪಟ್ಟಿದ್ದು, ಇದರಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ ಆಗಿದೆ ಅಂತ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲದೆ ಧರ್ಮ, darshan ಹಾಗೂ ಸತ್ಯನ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಈ ವೇಳೆ darshan ಮಾತ್ರ ನನಗೇನೂ ಗೊತ್ತಿಲ್ಲ, ಫೋನ್ ಕೊಟ್ಟರು ಹಾಯ್ ಹೇಳಿದ್ದೆ, ಯಾರೋ ಪರಿಚಯ ಇಲ್ಲದ ವ್ಯಕ್ತಿ ಬಂದು ಫೋನ್ ಕೊಟ್ಟಿದ್ದ ಎಂದಿದ್ದಾರಂತೆ. ಇನ್ನು ಪೊಲೀಸರು ರೆಡಿ ಮಾಡಿರೋ ಮೂರನೇ ಚಾರ್ಜ್ ಶೀಟ್ನಲ್ಲಿ ಸಿಬ್ಬಂದಿಯ ಕರ್ತವ್ಯ ಲೋಪದ ಬಗ್ಗೆ ಎಳೆ ಎಳೆಯಾಗಿ ತೆರೆದಿಟ್ಟಿದ್ದಾರೆ.
ಜೈಲ್ನಲ್ಲಿ ರಾಜಾತಿಥ್ಯದ ಜೊತೆಗೆ ವಿಡಿಯೋ ಕಾಲ್ ಮಾಡಿದ್ದ ಸಂಬಂಧ ಅಧಿಕಾರಿಗಳ ಮೇಲೂ ಪ್ರಕರಣ ದಾಖಲಾಗಿತ್ತು. ಹೀಗಾಗಿ ಎಸಿಪಿ ಮಂಜುನಾಥ್ ಇಡೀ ಪ್ರಕರಣದ ತನಿಖೆ ನಡೆಸಿದ್ದು, ಅಧಿಕಾರಿಗಳ ಕರ್ತವ್ಯ ಲೋಪದ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅಕ್ರಮವಾಗಿ ಸೌಲಭ್ಯ ಕಲ್ಪಿಸಿರೋದು ಪತ್ತೆಯಾಗಿದ್ದು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಯ ಹೇಳಿಕೆಯನ್ನೂ ದಾಖಲು ಮಾಡಿದ್ದಾರೆ. ಇದರ ಜೊತೆಗೆ ಇನ್ನೂ 10 ಹಲವು ಅಂಶಗಳನ್ನು ಉಲ್ಲೇಖಿಸಿರೋ ಪೊಲೀಸರು ಶೀಘ್ರವೇ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸಕಲ ತಯಾರಿ ಮಾಡಿಕೊಂಡಿದ್ದಾರೆ. ದರ್ಶನ್ಗೆ ಸಂಕಷ್ಟ, ಅಧಿಕಾರಿಗಳಿಗೆ ಪೀಕಲಾಟ. darshan ಮಾಡಿದ ಪಾಪದ ಕರ್ಮಕ್ಕೆ ಜೈಲು ಅಧಿಕಾರಿಗಳು ಪರದಾಡುವಂತಾಗಿದೆ. ಬಳ್ಳಾರಿ ಜೈಲಿನಲ್ಲಿರೋ darshan ಮೇಲೆ ಹದ್ದಿನ ಕಣ್ಣಿಡಲಾಗಿದೆ. ಬೆಳಿಗ್ಗೆಯಿಂದ ಸಂಜೆವರೆಗೆ darshan ಆಕ್ಟಿವಿಟೀಸ್ನ ನೋಡ್ಕೊಳ್ಬೇಕು. ಜೊತೆಗೆ darshan ಭೇಟಿಗೆ ಯಾರೆಲ್ಲ ಬಂದು ಹೋದ್ರು ಅನ್ನೋದರ ವರದಿಯನ್ನ ನಿತ್ಯವೂ ಬೆಂಗಳೂರಿನ ಕಾರಾಗೃಹ ಇಲಾಖೆ ಎಡಿಜಿಪಿಗೆ ಕಳಿಸಲಾಗ್ತಿದೆ. ಇದೆಲ್ಲವನ್ನ ಮೇಂಟೈನ್ ಮಾಡೋದೇ ಪೊಲೀಸರಿಗೆ ದೊಡ್ಡ ಸವಾಲಾಗಿದೆ. ಒಟ್ನಲ್ಲಿ ರಕ್ತದ ಕಲೆ ಅಂಟಿಸ್ಕೊಂಡ್ರು ಧಿಮಾಕು ತೋರಿಸ್ತಿದ್ದ ದಾಸ ಸ್ವಲ್ಪ ಮೆತ್ತಗಾದಂತೆ ಕಾಣುತ್ತಿದೆ. Muniraju, crime bureau, News18, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.